ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯ ಶುಭ ಮತ್ತು ಅಶುಭ ಫಲಗಳಿದೆ? ವೃಶ್ಚಿಕ ರಾಶಿಯವರು ಅನೇಕ ವಿವಾದಗಳಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತಕ್ಕಂಥದ್ದು. ಹಣದ ಅಭಾವ ತುಂಬ ಜಾಸ್ತಿ ಆಗ್ತಾ ಇದೆ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ದುಡ್ಡು ಕಣ್ಣಿಗೆ ಕಾಣ್ತಾ ಇದ್ರೂ ಕೆಲಸ ಕೈಗೆ ಸಿಗುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ಆಗಾಗ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಅರ್ಧಕ್ಕೆ ನಿಂತು ಹೋಗತ್ತೆ ಹೇಳತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಿಮ್ಮ ಅಕ್ಕ ಪಕ್ಕದವರು ಎಲ್ಲೋ ಒಂದು ಕಡೆ ಅಸೂಯೆ, ಹೊಟ್ಟೆ ಕಿಚ್ಚಿನಿಂದ ಒಂದಷ್ಟು ದುರದೃಷ್ಟಕರವಾಗಿರ್ತಕ್ಕಂತಹ ಕಷ್ಟಗಳನ್ನು, ನೋವುಗಳನ್ನು ಅನುಭವಿಸ್ತಾ ಇದ್ದೀರಿ ಹೇಳ್ತಕ್ಕಂಥದ್ದು. ಹಾಗೆ ವ್ಯವಹಾರ ವ್ಯಾಪಾರ ವಹಿವಾಟಿನಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂಥ ಕಮಿಷನ್ ಇರ್ಬೋದು, ಬರಬೇಕಾಗಿರ್ತಕ್ಕಂಥ ಹಣ ಇರ್ಬೋದು, ಅಥವಾ ನಿಮಗೆ ಸಿಗಬೇಕಾಗಿರ್ತಕ್ಕಂತಹ ಸರ್ಕಾರದ ಮೂಲದ ಸೌಲಭ್ಯಗಳಿರ್ಬೋದು, ಅದು ನಿಮಗೆ ಸಿಗ್ತಾ ಇಲ್ಲ. ಹಾಗೆ ಯಾರೋ ಒಬ್ಬರನ್ನು ನಂಬಿಕೊಂಡು ನೆಚ್ಚಿಕೊಂಡು ವ್ಯವಹಾರ ಮಾಡ್ತಿದ್ದೀರಿ, ಅವರೆಲ್ಲೋ ಒಂದು ಕಡೆ ನಿಮಗೆ ಮೋಸ ಮಾಡಿ ಸಾಲದ ಬಾಧೆಯಲ್ಲಿ ಸಿಲುಕಿ ಹೊರಟು ಹೋಗ್ಬಿಟ್ಟಿದ್ದಾರೆ. ಈಗ ಆ ಸಾಲ ನೀವು ತೀರಿಸ್ತಾ ಇದ್ದೀರಿ. ಅಥವಾ ಎಲ್ಲೋ ಒಂದು ಕಡೆ ಉಪಕಾರ ಮಾಡಬೇಕು, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಬೇಕು ಅಂತ ಯಾರಿಗೋ ಒಂದು ಹತ್ತು ಇಪ್ಪತ್ತು ಲಕ್ಷ ಕೊಟ್ಟು ಅವರು ನಿಮಗೀಗ ವಾಪಸ್ಸು ಹಣ ಕೊಡ್ತಾ ಇಲ್ಲ. ಆದರೆ ನೀವು ಯಾರತ್ರ ನೀವು ಪಡಿದ್ದೀರಿ, ಅವರು ನಿಮಗೆ ತುಂಬ ನೋವುಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ತೊಂದರೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು.
ಇನ್ನು ಎಲ್ಲೋ ಮನೆ ಕಟ್ಟಬೇಕು, ಸರಿಯಾದಂಥ ಡಾಕ್ಯುಮೆಂಟ್ಸ್ಗಳು, ಕಾಗದ ಪತ್ರಗಳು ಸರಿಯಾದಂಥ ರೀತಿಯಲ್ಲಿ ಜೋಡಣೆ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಆಸ್ತಿ ಭಾಗ ಬರಬೇಕು, ಯಾರೋ ಒಬ್ಬರು ಅದಕ್ಕೆ ತಕರಾರು ಮಾಡ್ತಕ್ಕಂಥದ್ದು, ಎಲ್ಲರೂ ಸಹಿ ಕೊಡ್ತಾರೆ, ಯಾರೋ ಒಬ್ಬರಿಂದ ಬಾಕಿ ಇರ್ತಕ್ಕಂಥದ್ದು, ಯಾರೋ ಒಬ್ಬರು ಅದಕ್ಕೆ ತಗಾದೆಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ಮೂರನೆಯ ವ್ಯಕ್ತಿಗಳಿಂದ ವ್ಯವಹಾರ ನಿಂತು ಹೋಗ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಆಗ್ತಾ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪೂರ್ಣ ಪ್ರಮಾಣದಲ್ಲಿ ಅಂಕವನ್ನು ಗಳಿಸ್ತಕ್ಕಂಥದ್ದು, ಒಳ್ಳೆಯ ಯಶಸ್ವಿಯ ಸಮಯ. ಹೊಸ ಆಲೋಚನೆ, ಹೊಸ ಐಡಿಯಾಲಜಿ, ಹೊಸ ಹೊಸ ವಿಚಾರಗಳನ್ನೆಲ್ಲ ತಿಳಿದುಕೊಂಡು ಬರುವಂಥದ್ದು, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಬಡ್ಡಿ ವ್ಯವಹಾರ, ಫೈನಾನ್ಸು ಈ ಥರದೆಲ್ಲವೂ ಕೂಡ ಎಷ್ಟೋ ಒಂದು ಕಡೆ ಸೋಲು ಗೆಲುವಿನ ಹಾದಿ ಹೇಳ್ತಕ್ಕಂಥದ್ದು. ಇವತ್ತು ನಿಮ್ಮ ಜೀವನದಲ್ಲಿ ಸೋತು ಹೋಗಿದ್ದೀರಿ, ಇವತ್ತು ತುಂಬ ನಷ್ಟವನ್ನು ಅನುಭವಿಸಿದ್ದೀರಿ, ಮತ್ತೆ ಪುನಃ ವಾಪಸ್ಸು ಫಲವನ್ನು, ಹಣವನ್ನು ಪಡೆದೇ ಪಡೆದಿರತಕ್ಕಂಥ ಒಂದು ಯೋಗ ನಿಮ್ಮ ಜಾತಕದಲ್ಲಿದೆ. ವ್ಯವಹಾರ, ಉದ್ಯಮ, ವಹಿವಾಟು, ರಫ್ತುಗಳನ್ನು ಮಾಡ್ತಕ್ಕಂಥಿರ್ಬೋದು, ಕೃಷಿಕರಿಗಿರ್ಬೋದು, ಅಥವಾ ಇವೆಂಟ್ಸು, ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಆಕರ್ಷಣೆಗಳ ವ್ಯವಹಾರ ಕ್ಷೇತ್ರಗಳು ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಧನಲಾಭವನ್ನು ತಂದುಕೊಡ್ತಾ ಇರುತ್ತೆ. ಹಾಗೆ ಹೋಟೆಲ್ ಉದ್ಯಮ ವ್ಯವಹಾರ ಕ್ಷೇತ್ರದಲ್ಲಿ ಸಾಕಷ್ಟು ನಷ್ಟಗಳು, ಕಷ್ಟಗಳೆಲ್ಲ ಅನುಭವಿಸಿಕೊಂಡು ಒಂದು ಲೆವೆಲಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದೀರಿ. ಅದು ಈಗ ಯಶಸ್ವಿನ ಹಾದಿ ಉಂಟಾಗ್ತಾ ಇರುತ್ತೆ, ಯಶಸ್ವಿ ಫಲಪ್ರದ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ದಾಂಪತ್ಯ ಜೀವನದಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಸಂಸಾರದ ಬದುಕಿನಲ್ಲಿ ಮೂರನೆಯ ವ್ಯಕ್ತಿಗಳಿಂದ ತೊಂದರೆಗಳಾಗತಕ್ಕಂಥದ್ದು, ಮೂರನೆಯ ವ್ಯಕ್ತಿಗಳಿಂದ ನಿಮಗೆ ಬರಬೇಕಾಗಿರ್ತಕ್ಕಂಥ ಆಸ್ತಿಯ ಪಾಲು ಕೂಡ ಸರಿಯಾಗಿ ಸಿಗುವುದಿಲ್ಲ, ಅಲ್ಲಿ ತೊಡಕುಗಳು ಉಂಟಾಗತ್ತೆ, ಅಲ್ಲಿ ಸಮಸ್ಯೆಗಳು ಉದ್ಭವಿಸುತ್ತೆ, ಸರಿಯಾದಂಥ ಮಾತನಾಡಲಿಕ್ಕೆ ಆಗೋದೇ ಇಲ್ಲ, ಹೆದರಿಕೆಗಳು, ಭಯ ಉಂಟಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಅಣ್ಣ, ತಮ್ಮ, ಅಕ್ಕ, ತಂಗಿ ಈ ಥರ ಇರ್ತಾರೆ. ಅಲ್ಲಿ ಹಣ ಬರಬೇಕು ಅಥವಾ ಆಸ್ತಿ ಬರಬೇಕು, ಅಥವಾ ಆಸ್ತಿ ಬದಲಾಗಿ ಹಣ ಕೊಡ್ತೆ ಅಂತ ಹೇಳ್ತಾರೆ, ಅಥವಾ ಹಣದ ಬದಲಾಗಿ ಆಸ್ತಿ ಕೊಡ್ತೆ ಅಂತ ಹೇಳ್ತಾರೆ. ಅದನ್ನು ಕೂಡ ಸರಿಯಾದಂಥ ರೀತಿಯಲ್ಲಿ ವ್ಯವಹರಿಸಿಕೊಂಡು ಸ್ವೀಕರಿಸಲಿಕ್ಕೆ ನಿಮ್ಮ ಹತ್ರ ಆಗ್ತಾ ಇಲ್ಲ.
ನಿಮ್ಮ ಹತ್ರ ಅದನ್ನು ಮಾತನಾಡಲಿಕ್ಕೆ ಆಗ್ತಾ ಇಲ್ಲ, ನಿರ್ದಿಷ್ಟವಾದ ಸರಿಯಾದಂಥ ಮಾತುಗಳನ್ನಾಡಿ ಅದನ್ನು ನಿಮ್ಮ ಹತ್ರ ಪಡೀಲಿಕ್ಕೆ ಆಗ್ತಾ ಇಲ್ಲ. ದಾಯಾದಿಗಳಿಂದ ಬರಬೇಕಾಗಿರ್ತಕ್ಕಂಥ ಹಣ ಇರಬಹುದು ಅಥವಾ ಸ್ಥಿರಾಸ್ತಿಗಳಿರೋ ಇರಬಹುದು, ಅದನ್ನು ಪಡೀಲಿಕ್ಕೆ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಿಮ್ಮ ಮಾತು ಕಟ್ಟಾಗ್ತಕ್ಕಂಥದ್ದು, ವ್ಯವಹಾರಗಳು ಕಟ್ಟಾಗ್ತಕ್ಕಂಥದ್ದು, ತೊಂದರೆಗಳು ಬರ್ತಾ ಇರ್ತಕ್ಕಂಥದ್ದು ವೀಕ್ಷಕರು. ಇದೆಲ್ಲ ಯಾಕೆ ಬರುತ್ತೆ? ನಿಮ್ಮ ನಿಮ್ಮ ದಶಾಸಂಧಿಗಳು, ಹಾಗೆ ನವಾಂಶಕ ಯೋಗಗಳು ಹೇಳ್ತಕ್ಕಂಥದ್ದು. ಈ ಇಂತಹ ಒಂದಷ್ಟು ಯೋಗಗಳು ಬಂದಾಗ ಈ ಥರದ ಸಮಸ್ಯೆಗಳೆಲ್ಲವೂ ಕೂಡ ಉದ್ಭವಿಸುತ್ತಾ ಇರುತ್ತೆ. ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕಗಳನ್ನು ಇತ್ಯಾದಿಗಳನ್ನು ಪರಿಶೀಲನೆ ಮಾಡಿದಾಗ ಏನು ದೋಷ ಹೇಳ್ತಕ್ಕಂಥದ್ದನ್ನು ಗುರುತಿಸಲ್ಪಡುತ್ತೆ. ಆವಾಗ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಂಡಾಗ ಆ ಸಮಸ್ಯೆಗಳು ದೂರವಾಗ್ತಾ ಇರುತ್ತೆ, ನಿಮ್ಮ ಹಾದಿಯು ಕೂಡ ಸುಗಮವಾಗಿರುತ್ತೆ. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ವ್ಯವಹಾರಕ್ಕೆ ಬಲಿಷ್ಠವಾಗಿರ್ತಕ್ಕಂತಹ ಯಂತ್ರಗಳನ್ನು ಕೂಡ ಮಾಡಿಕೊಡಲಾಗುತ್ತೆ ಅಂತ ಹೇಳ್ತಾ, ಹೆಚ್ಚಿನ ವಿವರಗಳಿಗೆ ನಿಮ್ಮ ಜಾತಕ ಇನ್ನಿತರದ ವಿವರಗಳಿಗಾಗಿ ನೇರವಾಗಿ ಕರೆ ಮಾಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.